Hi all, welcome to Chaitra Kannada vlogs. Friends, ಇವತ್ತು ನಾವು ಊರಿಗೆ ಹೋಗ್ತಾ ಇದ್ದೀವಿ. ಪಕ್ಷ ಆಗಿರೋದ್ರಿಂದ ನಾವು ಇವತ್ತು ಊರಲ್ಲಿ ಹೋಗಿ ಧೂಪ ಹಾಕಬೇಕಾಗಿತ್ತು. ಹಾಗಾಗಿ ನಾನು ರಾಘು ಊರಿಗೆ ಹೊರಟಿದ್ದೀವಿ. ಆನ್ the way ಸ್ವಲ್ಪ ಟೀ ಕುಡಿಬೇಕು ಅಂತ ಅಂದ್ಬಿಟ್ಟು ರಾಘು ಅವರು ನಿಲ್ಲಿಸಿದ್ರು. ಹಾಗಾಗಿ ಒಂದು ಬ್ರೇಕ್ ತೊಗೊಂಡ್ವಿ ಅಂತ ಅಂದ್ಬಿಟ್ಟು, ಅವ್ರಿಗೆ ತುಂಬಾ ಕಾಫ್ ಆಗಿಬಿಟ್ಟಿತ್ತು, ಕಾಫಿ ಏನಾದರೂ ಕುಡಿಯೋಣ ಅಂತ ಅಂದ್ಬಿಟ್ಟು ನಿಲ್ಲಿಸಿದ್ರು. ಹಾಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋಣ ಊರಿಗೆ ಹೋಗೋದು ಅಂತ ಅಂದ್ಬಿಟ್ಟು ವೀಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿಂದು ಊರಿಂದ ನಮ್ಮ ಊರಲ್ಲಿ ನಮ್ಮ ಮನೆಯಲ್ಲಿ ಹೇಗೆ ಧೂಪ ಎಲ್ಲ ಹಾಕಿ ಆಚರಿಸ್ತೀವಿ ಪಕ್ಷನ ಅಂತ ಅಂದ್ಬಿಟ್ಟು ಇವತ್ತಿನ ವೀಡಿಯೋನಲ್ಲಿ ತೋರಿಸ್ತೀನಿ. ಹಾಗೆ ಇವತ್ತು ಚಾರ್ವಿಗೆ ಬಂದಿಲ್ಲ, ಇವತ್ತು ಗ್ರಹಣ ಎಲ್ಲ ಇದೆ ಅಂತ ತುಂಬ ಇದು ಮಾಡ್ತಾಯಿದ್ರು. ಸೊ ಹಾಗಾಗಿ ಬೇಡ, ಅವನಿನ್ನ ಚಿಕ್ಕವನಾಗಿರೋದ್ರಿಂದ ಬರೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ಊರಲ್ಲೇ ಎಲ್ಲ ಬೇಡ ಅಂದ್ಬಿಟ್ಟು ನೆಕ್ಸ್ಟ್ ಟೈಮ್ ಎಲ್ಲ ಕರ್ಕೊಂಡು ಹೋಗೋಣ ಬೆಳಕಿದ್ದಾಗ ಅಂದ್ಬಿಟ್ಟು ನಾವು ಮನೇಲೇ ಬಿಟ್ಟು ಬಂದಿದ್ದೀವಿ. ಅಪ್ಪ ಅಮ್ಮ ಇರ್ತೀವಿ ನೋಡ್ಕೊತೀವಿ ಅಂತ ಅಂದರು. ಸೊ ಇವಾಗ ಹೊರಟಿದ್ದೀವಿ ಊರಿಗೆ. ಇದು ಇವರ ಊರಿನ ಬೆಟ್ಟ, ಇದು ಕಾಣಿಸ್ತಾ ಇರೋದು ಚಿಲ್ಕನ್ ಬೆಟ್ಟ ಅಂತ ಹೇಳ್ತಾರೆ ಮಾರ್ಸಂದ್ರದಲ್ಲಿ. ಸೊ ಇವಾಗ ಊರಿಗೆ ಎಂಟ್ರಿ ಆಗಿದ್ದೀವಿ. ಹಾಗೆ ಇದು ನಮ್ಮ ಜಮೀನು ಹತ್ರ ಹಿಂಗೆ ಹೋಗ್ತಾ ಇದ್ವಿ. ಅಲ್ಲಿ ನಮ್ಮ ಮಾವ ಇದ್ದರು, ಎಳ್ನೀರು ಕಿತ್ತಿಡಿ ಅಂತ ಅಂದ್ಬಿಟ್ಟು ರಾಘು ಹೇಳಿದರು ಫಸ್ಟೇ. ಸೊ ಇಲ್ಲೇ ಇದ್ದಾರಲ್ಲ, ಹಾಗೆ ಕಾರ್ಗೆ ಹಾಕ್ಕೊಂಡು ಹೋಗೋಣ, ತಿರ್ಗಿ ಬರೋಷ್ಟೊತ್ತಿಗೆ ನೈಟ್ ಆಗಿರುತ್ತೆ ಅಂದ್ಬಿಟ್ಟು ಇಲ್ಲೇ ಒಂದೊಂದು ಎಳ್ನೀರು ಕುಡಿದ್ಬಿಟ್ಟು ಹಾಗೆ ಸುತ್ತ ಹಿಂಗೆ ಜಮೀನಲ್ಲಿ ಒಂದು ಕಣ್ಣಾಯಿಸ್ಕೊಂಡು ಮುಂದಕ್ಕೆ ಮನೆಗೆ ಹೊರಟ್ವಿ. ಹಾಗೆ ಹೋಗ್ತಾ ರಾಘು ಅವರ ಚಿಕ್ಕಪ್ಪ ಅವ್ರ ಮನೆಗೆಲ್ಲ ಹೋಗಿದ್ವಲ್ಲ ಲಾಸ್ಟ್ ಟೈಮು, ಅವ್ರ ಮನೆಗೂ ಎಲ್ಲ ಹೋಗಿ ವಿಸಿಟ್ ಮಾಡಿ ಮಾತಾಡಿಸ್ಕೊಂಡು ಹಾಗೆ ನಮ್ಮ ಮನೆಗೆ ಹೊರಟ್ವಿ. ಸೊ ಮನೆಗೆ ಬಂದ್ವಿ. ಈಗೆಲ್ಲ ಎಡೆ ಇಡೋದಕ್ಕೆಲ್ಲ, ಎಡೆ ಅಂತ ಮೀನ್ಸ್ ಎಲ್ಲ ಊಟದ್ದೆಲ್ಲ ಅರೇಂಜ್ ಮಾಡಬೇಕಲ್ವ. ಫೋಟೋ ಎಲ್ಲ, ಫೋಟೋ ಏನು ಇಲ್ಲ, ಆಗಿನ ಕಾಲದೆಲ್ಲ ಫೋಟೋಸ್ ಎಲ್ಲ ತೆಗ್ಸಿರ್ಲಿಲ್ಲ. ಸೊ ಹಾಗಾಗಿ ಫೋಟೋಸ್ ಇಲ್ಲ, ಹಾಗೆ ಇಡ್ತೀವಿ. ಒಂದು ಮಣೆ ಇಟ್ಬಿಟ್ಟು ಅದ್ರ ಮೇಲೆ ಬಟ್ಟೆ, ಅವ್ರಿಗೆ ಬಾಚಣಿಗೆ, ಅವ್ರಿಗೆ ಏನೇನು ಹಾಕ್ಕೊತಿದ್ರು, ಹೊಗೆ ಸೊಪ್ಪು, ಕಡ್ಡಿ ಪುಡಿ, ಏನದು ಅವರು ಬೀಡಿ ಸೇದಿದ್ರೆ ಬೀಡಿ ಆ ಥರದ್ದು, ಮತ್ತು ಹಣ್ಣು, ಸ್ವೀಟ್ಸು, ಖಾರ, ಕಡಲೆಪುರಿ, ಹಾಗೆ ಕಡಲೆಕಾಯಿ, ಜೋಳ, ಹಾಗೆ ಒಬ್ಬಟ್ಟು, ವಡೆ, ಬಜ್ಜಿ, ಬೋಂಡ, ಕರ್ಜಿಕಾಯಿ, ಅನ್ನ, ಸಾಂಬಾರು, ಮುದ್ದೆ ಎಲ್ಲ ಇಷ್ಟು ಎಲ್ಲ ಇಟ್ಟಿದ್ದರು. ಹಾಗಾಗಿ ನೆಕ್ಸ್ಟ್ ಪೂಜೆ ಮಾಡಬೇಕು ಅಷ್ಟೇ, ಧೂಪ ಹಾಕ್ಬಿಟ್ಟು. ಇದೆಲ್ಲ ನಮ್ಮ ಮದುವೆ ಫೋಟೋಸು ಅದೆಲ್ಲ ಹಾಕಿದ್ದಿದ್ದು, ಅವಾಗ ಲ್ಯಾಮಿನೇಷನ್ ಮಾಡಿಸಿದ್ದಿದ್ದು. ಸೊ ಇವಾಗೆಲ್ಲ ದೀಪ ಹಚ್ಚಿಸಿ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ನಮ್ಮ ಮಾವ ಬಂದು ಫಸ್ಟ್ ಪೂಜೆ ಮಾಡ್ತಾರೆ, ಅವರು ಹಿರಿಯರಾಗಿರೋದ್ರಿಂದ ಅವರು ಫಸ್ಟ್ ಪೂಜೆ ಮಾಡಿಬಿಟ್ಟು ಈ ಬತ್ತಿ ಎಲ್ಲ ಇಟ್ಕೊಂಡು ಪೂಜೆ ಮಾಡಿ ಅದಾದಮೇಲೆ ನೆಕ್ಸ್ಟ್ ಎಲ್ಲರೂ ಪೂಜೆ ಮಾಡ್ಕೊತೀವಿ.
ಎಣ್ಣೆ ಇಟ್ಟಿಲ್ಲ, ಎಣ್ಣೆ
ಎಣ್ಣೆ ನಾವು ಹಾಕಲ್ಲ
ಅವ್ರು ಹಾಕಲ್ಲ. ಒಂದ್ಸತಿ ಇಟ್ಟಿದ್ರಲ್ಲ ಅವಾಗ
ಜಳ
ಬಂದು ಹೇಳಿದ್ರೆ ಕನ್ಸಲ್ಲಿ.
ಏ ಕಾಣ್ತಾರೆ ನಮಗೆ.
ಆಹಾ, ಓ ಕಾಣಿಸ್ತಾರ.
ಏನೇನ ಮಾಡಲಿಲ್ಲ, ಮಾಡೋಕ್ಕಾಗಲ್ಲ ನಮ್ಮ ಕೈಲಿ ಅಂದರೆ ಕಾಣಿಸ್ತಾರೆ.
ಹಾಂ, ಏನಂತಾರೆ ಬಂದು?
ಏನು ಮಾತಾಡೋರು ಇಲ್ಲ, ಬಿರೇ ಭಕ್ತಿ ಇರ್ತಾರೆ.
ಹಾಂ,
ಅಂದೆಲ್ಲ ಬಂದು ನೋಡುವಂಗಿದ್ರೆ ಜ್ಞಾಪಿದ್ರು ಹಿರೀಕರು ಬರುವಂಗಿದ್ರೆ
ಬಾ ಬಾ.
ನಮ್ಮ ಇದು
ಭ್ರಮೆ ಮಾಡೋದು ಮಾಡ್ಬೇಕಂದಿರಪ್ಪ.
ಮಾಡೋದು ಮಾಡಬೇಕು. ನಮ್ಮ ಅಪ್ಪನ ಮನೆ
ಎಲ್ರೂ ತೆಗ್ದಾ? ಎಲ್ರೂ
ಇದು
ತಗೋ.
ಒಂದು ರೌಂಡ್ ತೆಗ್ದು.
ಕರ್ಕೋಗಲ್ಲ ಬೆಂಕಿ
ಹಾಂ, ತಗೋ. ಇಪ್ಪತ್ತು ಇನ್ನೇನು ಹಾಕೋದೆ ತಾನೇ? ಕಾಯಿ ಹೊಡೆಯೋದು, ಕಡ್ಡಿ ಮುರಿಯೋದು, ಹಾಕೋದೆ.
ಇಲ್ಲ, ಬೆಂಕಿ ಕವರ್ ಮಾಡಲಿಲ್ಲ ನೀನು.
ಆಗದೆ ತಗೋ ನೀನು ಕವರು.
ಹಾಕೋ ಮಾರಾಯ, ಈಗ ಈ ಕರ್ಪೂರ ಹಾಕು, ಸರೋಯ್ತದೆ.
ಎಲ್ಲಾಗಲ್ಲ, ಎಲ್ಲ ಕರ್ಗೋಗದ ಹೇಳು.
ಹಾಂ, ಗಂಟ್ಲಾಗ ಮುದ್ದಾಕ್ತಾರೆ, ಹತ್ಕೋತದ ನೋಡಿ. ಹೊಗೆ ಇರ್ತದೆ. ಬಾ ತಗೋ, ಪೂಜೆ ಮಾಡು. ಕಾಯಿ ಕಾಯಿ ಹೊಡ್ಕೊ.
ಈ ಬತ್ತಿ ಕೊಡಿಲಿ.
ಈ ಬತ್ತಿ ನೋಡಿ, ಇದು ಇದು ಇಕ್ಕೋತಿ ಅಲ್ಲದ್ ನೋಡಿ ಇಕ್ಕೋ.
ನಮ್ದೆಲ್ಲ ಈ ಬತ್ತಿ ಒಂದು
ನಮ್ದು ಅಲ್ಲ, ಇವು ಬರ್ತೀವ
ಈ ಬತ್ತಿ
ಅಡ್ಡ ಅಡ್ಡ
ಅಡ್ಡ ಅಡ್ಡ ಅಂದರೆ
ಮಹದೇಶ್ವರ.
ಮಹದೇಶ್ವರ ಎಲ್ಲರಿಗೂ ಹೊಡೆದ.
ಉದ್ದುದ್ದ ಅಂತ ಅಂದರೆ ನಾರಾಯಣ.
ಓದೋದ ಅಂದರೆ ನಾರಾಯಣ ನರಸಿಂಹಸ್ವಾಮಿ.
ನಮ್ಮ ಅಪ್ಪಂದು ಉದ್ದ ಉದ್ದ ಅವ್ರದ್ದು, ನನ್ನ ಗಂಡ ಅವ್ರದ್ದು ಅಡ್ಡ ಅಡ್ಡ.
ಹ್ಞೂ
ಕೊಟ್ಟು ನಮ್ದೆಲ್ಲ ಸ್ವಲ್ಪ ಕೊಟ್ಟು
ಚೆನ್ನಾಗಿರೋ
ಚೆನ್ನಾಗಿ
ಬಾಕ್ಲಿಂದ ಈ ಕಡೆ ಬರವ, ಬರ್ರಿ ಕಡೆ ಬಾಕ್ಲಲ್ಲಿ ನಿಂತ್ಕೋಬಾರ್ದು, ಬರ್ರಿ ಈ ಕಡೆ.
ಬಾರವ, ನೀನು ಮಾಡ್ಬಾರವ ಚಿನ್ನಿ, ನೀನು ಮಾಡ್ಬಾ.
ಹಂಗೆ ಬರಬೇಡ.
ಬರವ ನೀನು ನಿಶ್ಚಿತ ಎಲ್ಲ ಮಾಡ್ಬಿಡು.
ನೀನು ಮಾಡು.
ಕಿಟಕಿ ಕಿಟಕಿಗಳು ಬಾಗಿಲುಗಳೆಲ್ಲ
ಕಿಟಕಿಗಳೆಲ್ಲ ಹಾಕೋದು.
ಬಾ ಬರಪ್ಪ ಕಸಿ.
ಆಮೇಲೆ ಮಾಡ್ತಾರೆ ಹೇಳು.
ಹ್ಞೂ, ಜಾನನ್ನು ಬರ್ತಾವ.
ಕೇಳಲ್ವ ನೀವು ಒಳಗೆ ಬರ್ಬೋದಾ ಅಂತ ಬಾಗ್ಲು ತಟ್ಬಿಟ್ಟು?
ಹಾಕಿರ್ತಾರಲ್ಲ, ಬಂದ್ಬಿಟ್ಟವ್ರೀಗ.
<laughs>
ಭ್ರಮೆ ಅದು.
ಅದೇ ಅದೇನ
ಕೊಟ್ಟಿರೋರು ಬರ್ತಾರೆ ಬರ್ತಾರೆ ಅಂದರೆ ಹಣ.
ಇಷ್ಟೊಂದು ಕಷ್ಟಪಟ್ಟು ಮಾಡೋದು.
ಬರ್ತಿದ್ದೀವಿ ಹೋಗ್ ಅಂತ ಹೇಳ್ರಿ.
ಹಾಂ, ಅಷ್ಟೆ.
ಬರ್ರಿ
ಈಗ ಹೋಗಿರ್ತಾರೆ ತಿನ್ಕೊಂಡು ಊಟ ಮಾಡ್ಕೊಂಡು.
ರತ್ನವನ್ಗೆ ಎಲ್ಲರಿಗೂ ಒಂದು ಮಾತು ಕರ್ಕೊಂಡು ಕೊಡು ಅಂದ್ರೆ ಬಂತ ಇಲ್ಲ. ನೀನು ಯಾರಾದ್ರು ನಾನು ಅವ್ರಿಗೆಲ್ಲ ಹೇಳಿದ್ದೀನಿ.
ಪುಷ್ಪ ಗಿಸ್ಪು ಎಲ್ಲ ನಿಮ್ಮ ಇವಾಗ.
ಬಂದವ್ರಿಗೆಲ್ಲ ಊಟಕ್ಕೆ ಕೊಟ್ಟಿದ್ವಿ. ಫಸ್ಟು ಎಲ್ಲರೂ ಯಾರ್ಯಾರು ಬಂದಿದ್ದರು ಅವ್ರಿಗೆ ಮತ್ತು ಮಕ್ಕಳಿಗೆಲ್ಲ ಊಟಕ್ಕೆಲ್ಲ ಕೂರಿಸಿದ್ವಿ. ಕೋಸಂಬರಿ, ಪಾಯಸ, ಅಂದರೆ ಪಾಯಸ ಅಂದರೆ ಮೀನ್ಸ್ ಒಬ್ಬಟ್ಟಿಗೆ ಮಾಡ್ತಾರಲ್ಲ ಕಾಯೆಲ್ಲ ಅದು ಅದೆಲ್ಲ ಮಾಡಿದರು. ಕಾಳುಗೊಜ್ಜು, ಅನ್ನ ಮತ್ತು ಒಬ್ಬಟ್ಟಿನ ಸಾರು ಅಷ್ಟೆಲ್ಲ ಮಾಡಿದರು. ಹಾಗೆ ಸ್ವೀಟ್ಸು, ಕರ್ಜಿಕಾಯಿ, ಕಜ್ಜಾಯ, ಕಡುಬು, ಚಿರೋಟಿ, ರವೆ ಉಂಡೆ ಎಲ್ಲ ಮಾಡಿದರು. ನಮ್ಮ ಮನೆಯವರು ಇವಾಗ ಬಂದರು. ಸುಮ್ಮನೆ ಫುಲ್ ಇದಾಗಿರ್ತಾರೆ, ಸ್ವಲ್ಪ ಸ್ಮೈಲ್ ಮಾಡಿ ಅಂತ ಅಂತಿದ್ದೆ. ಅದೆಲ್ಲ ಮಾಡ್ಕೊಂಡು ಎಲ್ಲರಿಗೂ ಬಂದವ್ರಿಗೆಲ್ಲ ಊಟಕ್ಕೆ ಕೊಟ್ಟು ಅದಾದಮೇಲೆ ನಾವು ಊಟ ಮಾಡಿ ಹೊರಟ್ವಿ. ಸೊ ನಾವು ಹೋಗಬೇಕಾದ್ರೆ ಏನು ಮಳೆ ಇರಲಿಲ್ಲ ಅಷ್ಟು. ಹತ್ತತ್ರ ತಲಘಟ್ಟಪುರ ಬರ್ತಿದ್ದ ಹಾಗೆ ಫುಲ್ಲು ಮಳೆ ಸ್ಟಾರ್ಟ್ ಆಗೋಯಿತು. ಮನೆಗೆ ಹೋಗೋಷ್ಟರಲ್ಲಿ ಇನ್ನೂ ಜಾಸ್ತಿನೇ ಮಳೆ ಆಗೋಯಿತು ಅಂತಲೇ ಹೇಳ್ಬೋದು. ಗ್ಯಾಸ್ ಸ್ಟೇಷನ್ ಹತ್ರ ಗ್ಯಾಸೆಲ್ಲ ಫ್ಯೂಯಲೆಲ್ಲ ಹಾಕಿಸ್ಕೊಂಡು ಅದಾದಮೇಲೆ ಮನೆಗೆ ಹೊರಟ್ವಿ. ಸೊ ಇದಾಗಿತ್ತು ನಮ್ಮ ಪಿತೃಪಕ್ಷದ ವ್ಲಾಗ್ ಅಂತಲೇ ಹೇಳ್ಬೋದು. ನಮ್ಮ ಮನೇಲಿ ಈ ರೀತಿ ಆಚರಿಸ್ತೀವಿ. ಸೊ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟಲ್ಲಿ ತಿಳಿಸಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. Thanks for watching. ಧನ್ಯವಾದ.